ಮುಸ್ ಅರ್ಟ್ಲಿಕಮ್ಮ ವರಂಗ ಮುಸ್ತಿ ಮುಸ್ತಿಕರ್ ಅಂತೆ, ಏನಂತ ಗೊತ್ತಿಲ್ಲ ಇದು, ಆದರೆ ಒಂದು ಗೊಂಬೆ ಥರ ಹಾಕಿದ್ದಾರೆ. ಸ್ನೇಹಿತರೆ ಇಲ್ಲಿ ನೋಡ್ರಿ ಹಂಗಿದೆ ಸ್ಯಾಂಡ್. ಇಲ್ಲಿ ವೈಬೆ ನೋಡಿ ಹಂಗೈತೆ, ಫುಲ್ ಮರಳು ಗಾಡಿ ಇದ್ದಂಗೆ ಐತೆ. ಒಂದೇ ಒಂದು ನಿಮಗೆ ಹುಡುಕಿದ್ರು ಒಂದೇ ಒಂದು ಮರ ಸಿಗಲ್ಲ, ಏನು ಸಿಗಲ್ಲ. ಫುಲ್ ಅಂದ್ರೆ ಫುಲ್ಲು ಕ್ಲಿಯರ್ ಇದೆ ಸ್ಯಾಂಡು. ನೋಡ್ರಿ ಹೆಂಗೈತೆ ನೋಡ್ರಿ ಇದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇವಾಗ ಏನಪ್ಪ ಅಂತಂದ್ರೆ ಕುಸುಮದಲ್ಲಿದ್ವಿ. ಒಂದು ಕುಸುಮದಲ್ಲಿ ಏನಂದ್ರೆ ಬಂಗಿ ಜಂಪು ಮತ್ತೆಲ್ಲ ಜೀಪ್ ಲೈನ್ ಎಲ್ಲ ಇಲ್ಲೇ ಸಿಗ್ತಾವೆ. ಇಲ್ಲಿಂದ ಮುಕ್ತಿನಾಥ ಒಂದು ಒನ್ ಟೆನ್ ಕಿಲೋಮೀಟ್ರ್ ಐತಿ. ಎಲ್ಲ ಲಗೇಜ್ ಇಲ್ಲೇ ಇಟ್ಬಿಟ್ಟು ಮುಕ್ತಿನಾಥ ಟೆಂಪಲ್ಗೆ ಹೊಂಟೀವಿ. ಆ ಮುಕ್ತಿನಾಥ ಟೆಂಪಲ್ ಏನಪ್ಪ ಅಂತಂದ್ರೆ ಅದು ಹೆಂಗೆ ಚಾರ್ಧಾಮ್ ಕೇದಾರ್ನಾಥ ಮತ್ತು ಹೆಂಗೆ ಯಾವ ಥರ ಒಂದು ಪವಿತ್ರ ದೇವಸ್ಥಾನನ ಆ ಥರ ಅದೊಂದು ದೇವಸ್ಥಾನ. ಅದಕ್ಕೆ ಇಲ್ಲಿಂದ ನಾವು ಅವೆಲ್ಲ ಲಗೇಜ್ ಇಟ್ಬಿಟ್ಟು ಆರಾಮ ಒಂದು ಟ್ಯಾಂಕ್ ಬ್ಯಾಗ್ ಮಾತಾಡ್ಕೊಂಡು ಅಲ್ಲಿ ಹೋಗ್ತಾಯಿದ್ದೀವಿ. ಬರ್ರಿ ಇವಾಗ ಹೋಗೋಣ, ದರ್ಶನ ಪಡೆಯೋಕೆ ಹೋಗೋಣ ದೇವ್ರದ್ದು. ಇನ್ನು ಇಲ್ಲಿಂದ ನೂರು ಕಿಲೋಮೀಟ್ರ್ ಐತಿ. ಅದಕ್ಕೆ ಇವಾಗ ಎಷ್ಟು ಟೈಮ್ ಅಂದ್ರೆ ಒಂದು ಐದು ಐದೂವರೆ ಆಗಿದೆ. ಅದಕ್ಕೆ ಬೇಗ ಬಿಡ್ತಾಯಿದ್ದೀವಿ ಹೋಗೋಣ ಅಂತ. ಇಲ್ಲಿ ನೋಡಿ ಐದುವರೆಗೆ ಎಷ್ಟು ಬೆಳಕಾಗಿದೆ, ಇಲ್ಲಿ ಫುಲ್ ಬೆಳಕಾಗಿದೆ. ಟ್ಯಾಂಕ್ ಬ್ಯಾಗ್ ಮಾತ್ರ ಇಟ್ಕೊಂಡಿದ್ದೀವಿ, ಬೈಕಿಲ್ಲ ಏನಿಲ್ಲ. ಹೋಗಿ ಬೇಗ ದರ್ಶನ ಪಡ್ಕೊಂಬರೋಣ ಅಂತ ಬರ್ರಿ ಹೋಗೋಣ. ಇಲ್ಲಿ ಒಂದು ಚೆಕ್ ಪೋಸ್ಟ್ ಎಂಟ್ರಿ ಐತೆ, ಎಂಟ್ರಿ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಇವಾಗ
खराब है मैक मैकदी मैक मना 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 को Mustang तो no no specially there is the road but is very nice. Mustang
Mustang जा सकते हैं ಮೊನ್ನೆ तो ಟೋ ಸೋ ಹಾರ್ಡ್, ಹಾಂ ಡೇಂಜರ್ ರೋಡು.
very danger.
ಈ ಥರ ಒಂದು ಆಫೀಸರ್ ಸಿಕ್ಕರೆ ಭಾಳ ಖುಷಿಯಾಗುತ್ತೆ. ಒಂದು ರೆಸ್ಪೆಕ್ಟ್ ಮಾಡಿದರು, ಏನು ಎಲ್ಲ ಕೇಳಿದ್ರು. ಅದೇ ಒಂದು ಲಾಸ್ಟ್ ಚೆಕ್ ಪೋಸ್ಟಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಇದು ಮಾಡಿದ್ರು, ಕ್ಯಾಮ್ರಾ ಆಫ್ ಮಾಡಿ ಅದು ಮಾಡಿ ಫೈನ್ ಅದು ಇದು ಎಲ್ಲ ಸುಮ್ಮನೆ ಮಾಡ್ತಿದ್ರು, ದುಡ್ಡು ಆಸೆಗೆ ಏನೋ ಮಾಡಿದ್ರು. ಇವರೆಲ್ಲ ಚೆನ್ನಾಗಿ ಒಂದು ಮಾತಾಡ್ಸಿದ್ರು, ಈ ಥರ ಮಾತಾಡ್ಸಿದ್ರೆ ಖುಷಿ ಆಗುತ್ತೆ. ಇನ್ನು ಇಲ್ಲಿ ಮುಸ್ತಾಂಗಿಲಿಂದ ಸರಿ ಇಲ್ಲಿ ಇಲ್ಲಿ ಇಲ್ಲಿಂದ ಮುಕ್ತಿನಾಥ್ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಮುಸ್ತಾಂಗಿಗೆ ಐದು ಸಾವಿರ ರೂಪಾಯಿ ತೊಗೋಬೇಕಂತೆ, ಅದು ಸಪ್ರೇಟ್ ಪರ್ಮಿಟ್ ತೊಗೋಬೇಕಂತೆ. ನನಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗ್ಕೊಂತೈತೆ. ಇದು ಭಾಳ ಅಂದ್ರೆ ಭಾಳ ಸ್ಕ್ಯಾಮ್ ಇದು. ಒಂದು ಪರ್ಮಿಟ್ ತೊಗೊಂಬಿಟ್ರೆ ಆಲ್ಮೋಸ್ಟ್ ಅದೆಲ್ಲ ಪ್ಲೇಸಸ್ ಬಂದ್ಬಿಡ್ಬೇಕು ಇವರು. ಒಂದೊಂದು ಇವಾಗ ನೋಡಿ, ಇಲ್ಲೊಂದು ಗುಡ್ಡ ಇದೆ, ಅಲ್ಲೊಂದು ಗುಡ್ಡ ಇದೆ, ಅಲ್ಲೊಂದು ಗುಡ್ಡ ಇದೆ, ಸಪ್ರೇಟ್ ಸಪ್ರೇಟು ಪರ್ಮಿಟ್ ತೊಗೊಂತಾರಲ್ಲ, ಆ ಥರ ಆಯಿತು. ನಮ್ಮ ಕಡೆ ಹಂಗೆ ಇಲ್ಲ, ಅಲ್ಲಿ ಲಡಾಖಲ್ಲ ಪರ್ಮಿಟ್ ಯಾವ ಥರ ಅಂದರೆ ಒಂದು ಪರ್ಮಿಟ್ ತೊಗೊಂಬಿಟ್ರೆ ಮುಗೀತು, ನೀವು ಎಲ್ಲಾದರೂ ಹೋಗ್ಬೋದು ಲಡಾಖಲ್ಲಿ. ಇವರು ಒಂದೊಂದು ಗುಡ್ಡಕ್ಕೂ ಪರ್ಮಿಟ್ ತೊಗೊಂತಾರ ಅಂತ ಗೊತ್ತಿಲ್ಲ ನನಗೆ. ಅವ್ರು ಹೇಳ್ತಾ ಇದ್ದಾರೆ ಅಲ್ಲಿ ಮುಸ್ತಂಗಿ ಐದು ಸಾವಿರ ರೂಪಾಯಿ ಅಂತ ಏನೋ ಇದೆ ಇದೆ ಅಂತೇನೋ ಹೇಳ್ತಾ ಇದ್ರು, ಗೊತ್ತಿಲ್ಲ. ತುಂಬ ಅಂದ್ರೆ ತುಂಬ ಬೇಜಾರಾಗ್ತು ಗುರು. ಪ್ರತಿಯೊಂದು ಗುಡ್ಡಕ್ಕೆ ಇವರು ಈ ಥರ ಟ್ಯಾಕ್ಸ್ ಅಮೌಂಟ್ ಎಲ್ಲ ತೊಗೊಂಡ್ರೆ ಹೆಂಗೆ, ರೈಡರ್ಸ್ ಹೆಂಗೆ ಇದು? ಬಂದು ನಾವು ಏನೋ ಒಂದು ಬಜೆಟ್ ಮಾಡ್ಕೊಂಬರ್ತೀವಿ, ಎಲ್ಲ ಇಲ್ಲೇ ನೇಪಾಳಿಗೆ ಆಗೋಗುತ್ತೆ. ಈ ಥರ ಸ್ಕ್ಯಾಮ್ ಇದೆ. ಯಾಕಂದ್ರೆ ನಾವು ಒಂದು ಆಲ್ರೆಡಿ ಒಂದು ಒಂದು ಸರ್ ಒಂದು ಪರ್ಮಿಟ್ ತೊಗೊಂಡ್ರೆ ನಾವು ನೇಪಾಳ ನೋಡೋಕೆ ಬಂದೀವಿ ಅಂತಲೇ ಅರ್ಥ ಅದು. ಅದ್ರಲ್ಲಿ ಬೇರೆ ಇಲ್ಲಿ ಒಂದೊಂದಕ್ಕೂ ಪರ್ಮಿಟ್ ತೊಗೊಂಡ್ರು ತೊಗೊಂಡ್ರೆ ಇದು ಯಾವ ಥರ ಅಂತ ಗೊತ್ತಾಗ್ತಾಯಿಲ್ಲ. ಏನು ಮಾಡೋಕ್ಕಾಗಲ್ಲ. ಈಗ ನಮ್ಮ ದೇಶ ಬಿಟ್ಟು ಇನ್ನೊಂದು ದೇಶಕ್ಕೆ ಬಂದೀವಿ ಅಂದರೆ ಒಳ್ಳೆ ನಮ್ಮ ದೇಶಕ್ಕೆ ಹೋಗೋವರೆಗೂ ನಾವು ಟಿಕ್ಕ ಮುಚ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಮ ಮಲ್ಲು ಮುಸ್ತಾಂಗಿ ಸ್ನೇಹಿತರೆ, ಇನ್ನೂ ಒಂದು ಹದಿನೆಂಟು ಕಿಲೋಮೀಟ್ರ್ ಐತಿ ಮುಕ್ತಿನಾಥ್. ಈ ಒಂದು ಕೋಲ್ಡ್ ಟೆಂಪ್ರೇಚರ್ಗೆ ಬೈಕ್ ಪಿಕಪ್ ಹತ್ತಾ ಇಲ್ಲ. ಎರಡು ಒಂದು ಎರಡು ಒಂದು ಎರಡು ಲಾಸ್ಟ್ ಅಂದರೆ ಮ್ಯಾಕ್ಸಿಮಮ್ ಮೂರು ಗೇರ್, ಮೂರು ಗೇರ್ ಮೇಲೆ ತೊಗೊಳ್ತಾ ಇಲ್ಲ. ಮೂರು ಗೇರ್ಗೆ ಎಷ್ಟೊಂದು ರೋಡ್ ಎಷ್ಟು ನೀಟಾಗಿದ್ರು ಗಾಡಿ ಪಿಕಪ್ ತೊಗೊಳ್ತಾ ಇಲ್ಲ. ಅಂದರೆ ಫುಲ್ಲು ಇಂಜಿನ್ ಫುಲ್ ಕೂಲ್ ಇರೋದ್ರಿಂದ ಪಿಕಪ್ ಎತ್ತಾ ಇಲ್ಲ. ಹಾಂ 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 ಇವಾಗ ತಣ್ಣಗೆ ಆಗ್ತಾಯಿದೆ ಕೈ, ಫ್ರೀಜ್ ಫ್ರೀಜ್ ಆದಂಗೆ ಆಗ್ತಾಯಿದೆ ತಣ್ಣಗೆ. ಹಾಂ ಹಾಂ ಗಾಡಿ ಸೌಂಡ್ ನಿಮ್ಗೆ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಒಂಥರ ಈಗ ಏನೋ ಎಕ್ಸಾಸ್ಟ್ ಹಾಕ್ಸಿ ಬಿಡಪ್ಪ ಅನ್ನೋ ಥರ ಸೌಂಡ್ ಕೇಳಿಸ್ತಾ ಇದೆ. ಯಾವುದೇ ಎಕ್ಸಾಸ್ಟ್ ಹಾಕ್ಸ್ಲಿಲ್ಲ ಏನಿಲ್ಲ, ಗಾಡಿ ಅಂತೂ ಮಾರಿ ಒದ್ದಾಡ್ತಾ ಇದೆ. ವಿಲೆ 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 ವಿಲೆ. ನೋಡಿ ಈ ಒಂದು ಗುಡ್ಡ ಹತ್ತಕ್ಕೆ ಎಷ್ಟು ಕಷ್ಟಪಡುತ್ತೆ ನೋಡಿ ಇವಾಗ. ಗೇರ್ ತೆಗಿಯೋದು ಹಾಕೋದು, ಗೇರ್ ತೆಗಿಯೋದು ಹಾಕೋದು, ಗೇರ್ ತೆಗಿಯೋದು ಹಾಕೋದು. ಇಲ್ಲಿ ನೋಡ್ರಿ ಹೆಂಗಿದಾವೆ ಒಂದು ಗುಡ್ಡ ಒಂಥರ, ಇದೊಂದು ಒಂಥರ ಫುಲ್ಲು ಸ್ಯಾಂಡು ಒಂಥರ ನೋಡಿ, ಇವೆಲ್ಲ ಫುಲ್ ಸ್ಯಾಂಡ್ ಆಗಿದ್ದಾವೆ, ಸ್ಯಾಂಡ್ ಥರ ಇದ್ದಾವೆ ಫುಲ್ ಇವೆಲ್ಲ ಗುಡ್ಡ. ಅದು ಇಲ್ಲೇನು ಕಬ್ ಇಲ್ಲೇನು ಕಾಣ್ತಾ ಇದೆ ಅದೊಂದು ಮೌಂಟೇನು, ಇದು ಕಬ್ಜಿನಿ ಅಂತ ಅದು. ಇವಾಗ ನಾವು ಹೋಗ್ತಿರೋದು ಮುಕ್ತಿನಾಥ್ಗೆ, ಮುಕ್ತಿನಾಥ್ ಮೌಂಟೇನ್ಗೆ. ಆ ತಣ್ಣಗೆ ಬರ್ತಾ ಇದೆ ಗಾಳಿ ಅಂತೂ ಫುಲ್ ಬೀಸ್ತಾ ಇದೆ, ಭಾಳ ಗಾಳಿ ಗಾಳಿ ಬೀಸಕ್ಕೆ ಬಂತೈತೆ. ಇನ್ನೊಂದು ಇಲ್ಲಿ ಯಾರು ಜನ ಕಮ್ಮಿ ನೋಡಿ, ಇಂಜಿನ್ ಲೋಡೇ ಎತ್ತಾ ಇಲ್ಲ.
ಈ ರೋಡ್ ನೋಡಿ ಹೆಂಗೈತೆ ನೋಡಿ, ಸ್ಟ್ರೇಟ್ ಇದು ಒಂಥರ ಪ್ಯಾಂಗಾಂಗ್ ಲೇಕ್ ಹೋದಾಗ ಹೋಯ್ತಲ್ಲ ರೋಡ್ ಸ್ಟ್ರೇಟಾಗಿ. ಹಾಂ ಹಂಗೈತೆ ನೋಡಿ, ಹಂಗಿದೆ ನೋಡಿ ರೋಡ್ ಸ್ಟ್ರೇಟಾಗಿ. ಹಾಂ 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 ಇದು ಲಾರಿ ಅಂತೂ ಒದ್ದಾಡ್ತಾ ಇದ್ದಾವೆ ಅವಲಿಂದ ಅವಲಿಂದ ನೋಡ್ತಾ ಇದ್ದೀನಿ ನಾನು. ನೋಡಪ್ಪ ಅಲ್ಲಿ ಮುಂದ ಫುಲ್ ಸ್ನೋ ಐಸು. ಈ ನಮ್ಮ ಮೋಸ್ಟ್ಲಿ ಅಲ್ಲಿ ಅಲ್ಲಿಗೆ ಹೋಗುತ್ತೆ ಅನ್ಸುತ್ತೆ ಇದು ನಿಯರೆಸ್ಟ್. ಹಾಂ ಸ್ನೇಹಿತರೆ, ಏನಪ್ಪ ಅಂತಂತಂದರೆ ಈ ಒಂದು ಟೆಂಪ್ರೇಚರ್ ಬಂದ ನಾವು ಕೋಲ್ಡ್ ಇದೆ ಅಂತಂದು ನೀರು ಕುಡಿದು ಬಿಡ್ತೀವಿ, ಅದು ತಪ್ಪು. ನೀರು ಕುಡಿಯೋದು ಬಿಡ್ಬಾರ್ದು. ನೀರು ಸ್ವಲ್ಪ ಬಿಸಿ ನೀರು ಅಥವಾ ಏನಾದರೂ ನಾರ್ಮಲ್ ವಾಟರ್ ಆದರೂ ಕುಡಿತಾ ಇರಬೇಕು. ಯಾಕಂದರೆ ಇಲ್ಲಾಂದರೆ ಹೆಡ್ಡೇಕ್ ಸ್ಟಾರ್ಟ್ ಆಗುತ್ತೆ. ಅಲ್ಲ ನಾವು ಲಾಸ್ಟ್ ಟೈಮ್ ಕರ್ದಲ್ ಹೋದಾಗ ಕರ್ದಂಗ್ಲು ಹೋದಾಗ ನಾವು ಅಲ್ಲಿ ಜಾಸ್ತಿ ಕೋಲ್ಡ್ ಇದೆ ಟೆಂಪ್ರೇಚರ್ ಅಂದ್ಕೊಂಡು ನೀರು ಅವಾಯ್ಡ್ ಮಾಡಿಬಿಟ್ಟಿದ್ವಿ. ನಮಗದು ಸಾಯಂಕಾಲ ಏನಾಗುತ್ತೆ ಅಂದರೆ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಡುತ್ತೆ ಭಾಳ ಅಂದ್ರೆ ಭಾಳ. ಅದನ್ನ ಯಾರು ಮರಿಬೇಡ್ರಿ. ಈ ಥರ ಒಂದು ಹಿಲ್ ಸ್ಟೇಷನ್ ಮ್ಯಾಲೆ ಮೌಂಟೇನ್ ಮಕ್ಕಳು ಮೇಲ್ಗಡೆ ಏನು ಹೋಗ್ತಾಯಿದಾರೆ ಅಂದರೆ ಹೌದು ಅದು ಟೆಂಪ್ರೇಚರ್ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತೀವಿ. ಆದರೆ ಒಂದು ಎಷ್ಟು ನೀರು ಕುಡಿತೀವಿ ಅಷ್ಟು ಒಂದು ಬೆನಿಫಿಟ್ ನಮಗೆ. ಬರ್ರಿ ಹೋಗೋಣ. ಇವಾಗಂತೂ ಕೈಯೆಲ್ಲ ಫ್ರೀಜ್ ಹಾಕೊಂತಬಿಟ್ಟವ, ತಣ್ಣಗೆ ಆಗ್ತಾಯಿದೆ. ಇನ್ನೂ ಫುಲ್ ಮೇಲೆ ಹೋಗಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಕಿಲೋಮೀಟ್ರ್ ಮಗ ಹತ್ತಾ? ಇನ್ನೂ ಹತ್ತು ಕಿಲೋಮೀಟ್ರ್ ಇದೆ. ಆಡ್ರೆ ನನಗೆ ಇವಾಗಲೇ ಕೈ ಫ್ರೀಜ್ ಆಗ್ತಾಯಿದೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಫುಲ್ ಆ ಥರ ಒಂದು ಪಾರ್ಕ್ ಥರ ಕಟ್ಕೊಂಡಿದೆ ಅಲ್ಲಿ ಸ್ನೋ ಇರೋ ಜಾಗದಲ್ಲಿ. ಹಾಂ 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 ಅಲ್ಲಿ ಸೆಂಟ್ರಲ್ಲಿ ಬರಡು ಭೂಮಿನ ಟೆಕ್ನಾಲಜಿ ಯೂಸ್ ಮಾಡಿಬಿಟ್ಟು ಇದು ಮಾಡ್ತಾ ಇದ್ದಾರೆ, ನೇಚರ್ ಗ್ರೀನರಿ ಮಾಡ್ತಾ ಇದ್ದಾರೆ. ಅವ್ರು ನೋಡು ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಹಿಡ್ಕೊಂಡು ಅವ್ರು ಮಲ್ಲು ಗೋಪುರನಾ? ನಾ ತ್ರೀ ಸಿಕ್ಸ್ಟಿ ಇದೆ ಅನ್ಕೊಂಡು ಹಂಗೆ ಹಿಡ್ಕೊಂಡಿದ್ದು ನೋಡಿ. ಏ ದೋಸ್ತಿನಿ ಹಮ್ ನಹೀ ಚೋಡಂಗೆ ಚೋಡಂಗೆ ಮಾಡ್ತೀವಿ ಹೋಗಪ್ಪ. ಹ್ಮ್.